ಅಂತಾರಾಷ್ಟ್ರೀಯ ಹೋಮಿಯೋಪತಿ ಸಮ್ಮೇಳನವು ನವೆಂಬರ್ 14ರಿಂದ 16ರವರೆಗೆ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ. Father Muller homeopathic medical college ಮತ್ತು ಗ್ಲೋಬಲ್ ಹೋಮಿಯೋಪತಿ ಫೌಂಡೇಶನ್ ಹಾಗೂ ನವದೆಹಲಿಯ Central Council for Research in Homeopathy homeopathic ಶಿಕ್ಷಣ ಸಹಯೋಗದಲ್ಲಿ ಎಕ್ಸ್ ಫ್ಲೋರಾ 2025 ಶೀರ್ಷಿಕೆಯಡಿ ಸಂಶೋಧನೆಗಳ ಏಕೀಕರಣ ಎಂಬ ಅಂತಾರಾಷ್ಟ್ರೀಯ ಹೋಮಿಯೋಪತಿ ಸಮ್ಮೇಳನ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜನೆಯಾಗಿದೆ ಎಂದು Father Muller Charitable Institution Mangaluru ಇದರ ನಿರ್ದೇಶಕರಾದ ರೆವರೆಂಟ್ ಫಾದರ್ ಫೌಸ್ಟಿನ್ ಲ್ಯೂಕಸ್ ಲೋಬೋ ತಿಳಿಸಿದ್ದಾರೆ. ಅವರು ಫಾದರ್ ಮುಲ್ಲರ್ ಕಾಲೇಜಿನ ಡಿಎಂ ಹಾಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನರ ಒಳಿತಿಗಾಗಿ ಈ ರೀತಿಯ ಸಮಾಜಮುಖಿ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಹೋಮಿಯೋಪತಿ ಚಿಕಿತ್ಸೆಯ ಲಾಭ ಹೆಚ್ಚು ಹೆಚ್ಚು ಜನರಿಗೆ ಪರಿಚಯವಾಗಲಿದೆ. ಈ ಕ್ಷೇತ್ರದಲ್ಲಿ ಕೈಗೊಳ್ಳುವ ಸಂಶೋಧನೆಯು ಆರೋಗ್ಯ ಕ್ಷೇತ್ರದಲ್ಲಿ ಉತ್ತಮ ಪ್ರಭಾವವನ್ನು ಬೀರಲಿದೆ ಎಂದಿದ್ದಾರೆ. ಈ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ವೈದ್ಯರು ಆಗಮಿಸಲಿದ್ದಾರೆ. ಅವರು ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಯಾದ Reverend Father Donald Nilesh Crasta, Reverend Doctor Nelson D Pais, ಪ್ರಾಂಶುಪಾಲರಾದ ಡಾಕ್ಟರ್ ESJ ಪ್ರಭು ಕಿರಣ್ ಉಪಸ್ಥಿತರಿದ್ದರು.
ಹೋಮಿಯೋಪತಿ ಒಂದು ಚಿಕಿತ್ಸಾ ವಿಧಾನ. ಈ ಚಿಕಿತ್ಸಾ ವಿಧಾನ ಜನರಿಗೆ ಹೆಚ್ಚೆಚ್ಚು ತಿಳಿಯಬೇಕು. ಜನರು ಹೆಚ್ಚೆಚ್ಚು ತಿಳಿದ ಮೇಲೆ ಅದರ ಪ್ರಯೋಜನವನ್ನು ಅವರು ಪಡೆಯಬೇಕು ಅಂತ ಹೇಳುವ ಒಂದು ವಿಶೇಷ ಉದ್ದೇಶ. ಅದರ ಜೊತೆಗೆ ಈ ಹೋಮಿಯೋಪತಿಯಲ್ಲಿ ಕೂಡ ಸಂಶೋಧನೆ ಇನ್ನೂ ಹೆಚ್ಚಾಗಿ ನಡೆಯಬೇಕು. ಈ ಸಂಶೋಧನೆಯ ಮೂಲಕ ಹೋಮಿಯೋಪತಿ ಹೆಚ್ಚು ಪರಿಣಾಮಕಾರಿಯಾದ ಚಿಕಿತ್ಸೆಯನ್ನು ನೀಡಲು ಸಾಧ್ಯವಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಿಂದ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಿಂದ ಭಾಗವಹಿಸುವವರಿದ್ದಾರೆ. ಈ ಎಲ್ಲ ಜನರ ಜೊತೆಯಾಗಿ ಅನೇಕ ಚಟುವಟಿಕೆಗಳನ್ನು ನಡೆಸುವುದು ಮತ್ತು ಚರ್ಚೆಗಳನ್ನು ನಡೆಸುವುದು, ಇದರ ಮೂಲಕ ಆದಷ್ಟು ಮಾಹಿತಿಯನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡು ಹೆಚ್ಚೆಚ್ಚು ಹೋಮಿಯೋಪತಿಯ ಬಗ್ಗೆ ಅವರು ಜ್ಞಾನ ಪಡೆದು ಜನರಿಗೆ ಯೋಗ್ಯ ರೀತಿಯಲ್ಲಿ ಚಿಕಿತ್ಸೆಯನ್ನು ನೀಡಲು ಸಾಧ್ಯ ಆಗಲಿ ಅಂತ ಹೇಳುವ ಈ ಪ್ರಯತ್ನ ನಾವು ನಡೆಸ್ತಾ ಇದ್ದೇವೆ. ಮಕ್ಕಳ ದಿನಾಚರಣೆ ನಾವು ನಡೆಸುವುದು ವಿಶೇಷವಾಗಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತು ನಾವು ವಿಶೇಷವಾಗಿ ಮಕ್ಕಳಿಗೆ ಗಮನ ಹೆಚ್ಚಾಗಿ ನೀಡುತ್ತಾ ಇದ್ದೇವೆ. ಈ ಮಕ್ಕಳಿಗೆ ಗಮನ ಕೊಡುವುದಕ್ಕಾಗಿ ನಾವು ಈ ವರ್ಷ ಬಾಂಧವ್ಯ ಅಂತ ಹೇಳುವ ಒಂದು ಹೊಸ ಯೋಜನೆಯನ್ನು ಪ್ರಾರಂಭಿಸಿದ್ದೇವೆ. ಇದರ ಮೂಲಕ ಮಕ್ಕಳಲ್ಲಿ ಏನಾದರೂ ನ್ಯೂನತೆಗಳಿದ್ರೆ, ಆರೋಗ್ಯದಲ್ಲಿ ಕುಂದುಕೊರತೆಗಳು ಇದ್ದರೆ, ಅವರು ಸಣ್ಣವರಿರುವಾಗಲೇ ಅದನ್ನು ಕಂಡುಹಿಡಿದು ಯೋಗ್ಯ ರೀತಿಯಲ್ಲಿ ಚಿಕಿತ್ಸೆ ಸಣ್ಣ ಮಕ್ಕಳಿಗೆ ನೀಡಿದಾಗ ಅವರ ಜೀವನ ಮುಂದಕ್ಕೆ ಒಳ್ಳೆಯದಾಗುವುದು ಅಂತ ಹೇಳುವ ಈ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ವರ್ಷ ಪ್ರತಿ ಇಡೀ ವರ್ಷ ಈ ಕಾರ್ಯಕ್ರಮ ನಡೆಯುತ್ತಾ ಇರ್ತದೆ.